ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಕೊಲೆ, ಸಾಮೂಹಿಕ ಶವ ಹೂತು ಹಾಕುವಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು ಮಹತ್ವದ ಬೆಳವಣಿಗೆಯಾಗಿದೆ. ಈ ಪ್ರಕರಣದ ತನಿಖೆ ನಡೆಸುತ್ತಿರುವ ವಿಶೇಷ ತನಿಖಾ ತಂಡದ ಪೊಲೀಸರಿಗೆ ಕರ್ನಾಟಕ ಹೈಕೋರ್ಟ್ನಿಂದ ಒಂದು ದೊಡ್ಡ ಶಾಕ್ ಎದುರಾಗಿದೆ. ಈ ಪ್ರಕರಣದಲ್ಲಿ ದೂರುದಾರರನ್ನೇ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿರುವ ಪೊಲೀಸರ ಕ್ರಮವನ್ನು ಪ್ರಶ್ನಿಸಿ ನ್ಯಾಯಾಲಯದ ಮೊರೆ ಹೋಗಿದ್ದ ಸೌಜನ್ಯ ಹೋರಾಟಗಾರರಿಗೆ ಸದ್ಯ ರಿಲೀಫ್ ಸಿಕ್ಕಿದೆ. ಹೌದು, ಧರ್ಮಸ್ಥಳದಲ್ಲಿ ತಾನು ಒತ್ತಡದಿಂದ ನೂರಾರು ಮೃತದೇಹಗಳನ್ನು ಹೂತು ಹಾಕಿರೋದಾಗಿ ಚಿನ್ನಯ್ಯ ನೀಡಿದ್ದ ದೂರಿನ ಅನ್ವಯ ಎಸ್ಐಟಿ ನಡೆಸ್ತಾ ಇದ್ದ ತನಿಖೆಗೆ ಹೈಕೋರ್ಟ್ ಮಧ್ಯಂತರ ತಡೆಯಾಜ್ಞೆ ನೀಡಿದೆ. ನ್ಯಾಯಮೂರ್ತಿ ಮೊಹಮ್ಮದ್ ನವಾಜ್ ಅವರು ಈ ಆದೇಶವನ್ನು ಹೊರಡಿಸಿದ್ದು, ನವೆಂಬರ್ ಹನ್ನೆರಡರವರೆಗೆ ತನಿಖೆಗೆ ತಡೆ ಮುಂದುವರಿಯಲಿದೆ. ಚಿನ್ನಯ್ಯನ ದೂರಿನ ಅನ್ವಯ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ಪ್ರಕರಣದ ಸಂಖ್ಯೆ ಮೂವತ್ತೊಂಬತ್ತು ಬಾರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೂ ನ್ಯಾಯಾಲಯ ತಡೆ ನೀಡಿದೆ. ಅಷ್ಟೇ ಅಲ್ಲದೆ ಹೋರಾಟಗಾರರಾದ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ ಮತ್ತು ಸೌಜನ್ಯ ಮಾವ ವಿಠಲ್ಗೌಡ ಅವರ ವಿರುದ್ಧ ಯಾವುದೇ ದೌರ್ಜನ್ಯವನ್ನೋ ಬಲವಂತದ ಕ್ರಮವನ್ನು ಕೈಗೊಳ್ಳದಂತೆ ಎಸ್ಐಟಿಗೆ ಹೈಕೋರ್ಟ್ ಆದೇಶ ನೀಡಿದೆ. ಅಂದಹಾಗೆ ಈ ಹೋರಾಟಗಾರರು ನ್ಯಾಯಾಲಯದ ಮೊರೆ ಹೋಗೋಕೆ ಕಾರಣ ಏನು ಅಂತ ನೋಡೋದಾದ್ರೆ, ಕಳೆದ ಕೆಲವು ತಿಂಗಳುಗಳಿಂದ ಎಸ್ಐಟಿ ಪೊಲೀಸರು ಚಿನ್ನಯ್ಯ ಅನ್ನುವಾತ ಮ್ಯಾಜಿಸ್ಟ್ರೇಟ್ಗೆ ಸಲ್ಲಿಸಿದ್ದ ತಲೆಬುರುಡೆಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ನಾಲ್ವರು ಹೋರಾಟಗಾರರನ್ನ ವಿಚಾರಣೆಗೆ ಕರೀತಾ ಇದ್ರು. ದೂರುದಾರರಾದ ಚಿನ್ನಯ್ಯ ಅವರಿಗೆ ಸುಳ್ಳು ಸಾಕ್ಷ್ಯ ಸೃಷ್ಟಿ ಮಾಡೋಕೆ ನೆರವು ನೀಡಿದ ಆರೋಪದ ಮೇಲೆ ಎಸ್ಐಟಿ ಈ ನಾಲ್ವರ ವಿರುದ್ಧ ವಿವಿಧ ಸೆಕ್ಷನ್ಗಳನ್ನ ಸೇರಿಸಿ ಅವರನ್ನೂ ಆರೋಪಿಗಳನ್ನಾಗಿಸಿತ್ತು. ಹಿರಿಯ ವಕೀಲ ಎಸ್ ಬಾಲನ್ ಅವರು ನ್ಯಾಯಾಲಯದಲ್ಲಿ ವಾದ ಮಂಡಿಸಿ ಪೊಲೀಸರ ಈ ಕ್ರಮ ಕಾನೂನು ಬಾಹಿರ ಅಂತ ಆಕ್ಷೇಪಿಸಿದ್ರು. ಚಿನ್ನಯ್ಯ ವಿರುದ್ಧ ಪರ್ಜುರಿ ಕೇಸ್ ಹಾಕಿ ಅದರ ಆಧಾರದ ಮೇಲೆ ಹೋರಾಟಗಾರರಿಗೆ ನೋಟಿಸ್ ನೀಡಿರೋದು ಬಿಎನ್ಎಸ್ಎಸ್ ಇನ್ನೂರ ಹದಿನೈದು ಬಾರ್ ಒಂದು ಬಿ ಪ್ರಕಾರ ಎಸ್ಐಟಿ ಪೊಲೀಸರು ಮಾಡಿದ ಕಾನೂನಿನ ಉಲ್ಲಂಘನೆ ಅಂತ ಅವರು ನ್ಯಾಯಾಲಯದ ಗಮನಕ್ಕೆ ತಂದರು. ನ್ಯಾಯಾಲಯದಲ್ಲಿ ವಾದ ಮಂಡಿಸಿದ ಬಾಲನ್ ಅವರು, ಎಫ್ಐಆರ್ನಲ್ಲಿ ಈ ನಾಲ್ವರ ಹೆಸರಿಲ್ಲ, ಅವರು ಈಗಾಗಲೇ ಒಂಬತ್ತು ನೋಟಿಸ್ಗಳಿಗೆ ಹಾಜರಾಗಿ ಸುಮಾರು ನೂರ ಐವತ್ತು ಗಂಟೆಗಳ ಕಾಲ ವಿಚಾರಣೆ ಎದುರಿಸಿದ್ದಾರೆ, ಆದರೂ ಹೋರಾಟಗಾರರನ್ನ ಆರೋಪಿ ಮಾಡಿದ್ರೆ ಹೇಗೆ ಅಂತ ಪ್ರಶ್ನಿಸಿದ್ರು. ಕೋರ್ಟ್ ಕಲಾಪದಲ್ಲಿ ಸರ್ಕಾರದ ವಾದವೂ ಪ್ರಬಲವಾಗಿಯೇ ಇತ್ತು. ಸರ್ಕಾರದ ವಕೀಲರು ಗಿರೀಶ್ ಮಟ್ಟಣ್ಣನವರ್, ತಿಮರೋಡಿ, ಜಯಂತ್ ಮತ್ತು ವಿಠ್ಠಲ್ಗೌಡ್ರೆ ಈ ಪ್ರಕರಣದ ಪ್ರಮುಖ ಆರೋಪಿಗಳು, ಹಾಗಾಗಿ ಅವರನ್ನ ತನಿಖೆ ಮಾಡಬೇಕಿದೆ ಅಂತ ವಾದಿಸಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಹೈಕೋರ್ಟ್, ಅವರು ಆರೋಪಿಗಳಾಗಿದ್ದರೆ ನೀವು ಪ್ರತ್ಯೇಕ ಎಫ್ಐಆರ್ ಮಾಡಬೇಕಿತ್ತು, ಅದರ ಬದಲು ಕಾನೂನು ಉಲ್ಲಂಘಿಸಿ ಯಾಕೆ ಎಫ್ಐಆರ್ ಮಾಡಬೇಕು ಅಂತ ಸರ್ಕಾರವನ್ನ ಪ್ರಶ್ನೆ ಮಾಡಿತು. ಆಗ ಸರ್ಕಾರದ ವಕೀಲರು, ಹೌದು, ಈ ನಾಲ್ವರು ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ, ಮಟ್ಟಣ್ಣನವರ್, ಜಯಂತ್ ಮತ್ತು ವಿಠ್ಠಲ್ಗೌಡ ಆರೋಪಿಗಳೇ, ಅವರು ಜಾಮೀನನ್ನ ಪಡೆದುಕೊಳ್ಳಿ ಅಂತ ಹೇಳಿದ್ರು. ಈ ವಾದಕ್ಕೆ ದೂರುದಾರರ ಪರ ವಕೀಲರಾದ ಬಾಲನ್ ಅವರು, ಕಾನೂನು ಉಲ್ಲಂಘಿಸಿ ಎಫ್ಐಆರ್ ಮಾಡಿದ್ರೆ ಜಾಮೀನ್ ಯಾಕೆ ತೆಗೆದುಕೊಳ್ಬೇಕು, ಬಿಎನ್ಎಸ್ಎಸ್ ಇನ್ನೂರ ಹದಿನೈದು ಒಂದು ಬಿ ಪ್ರಕಾರ ಇದು ಸಂಪೂರ್ಣ ಕಾನೂನು ಬಾಹಿರ ಅಂತ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ರು.
ಎಲ್ಲ ವಾದ ಮತ್ತು ಪ್ರತಿವಾದವನ್ನು ಆಲಿಸಿದ ನ್ಯಾಯಮೂರ್ತಿಗಳು ನಾಲ್ವರ ಮೇಲೆ ಯಾವುದೇ ದೌರ್ಜನ್ಯ ಮಾಡಬಾರದು ಅಂತ ಆದೇಶಿಸಿ ಪೂರ್ತಿ ಪ್ರಕರಣಕ್ಕೆ ತಡೆಯಾಜ್ಞೆ ನೀಡಲಾಗಿದೆ ಅಂತ ಸ್ಪಷ್ಟಪಡಿಸಿದ್ರು. ಈ ಆದೇಶದ ನಂತರ ಹೋರಾಟಗಾರ ಜಯಂತ್ ಟಿ ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಮಾಧ್ಯಮಗಳು ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ದೂರುದಾರರನ್ನೇ ಗುರಿಯಾಗಿಸಿ ಸುದ್ದಿ ಪ್ರಸಾರವನ್ನ ಮಾಡಲಾಗ್ತಾ ಇತ್ತು. ನಾವು ಒಟ್ಟು ಪ್ರಕರಣಕ್ಕೆ ತಡೆ ನೀಡೋಕೆ ವಿನಂತಿಸಿಲ್ಲ, ನಮ್ಮನ್ನ ಆರೋಪಿಗಳನ್ನಾಗಿಸಿ ನಡೆಸುವ ತನಿಖೆಯ ವಿರುದ್ಧದ ತಡೆ ನೀಡೋಕೆ ಕೋರಿದ್ದೀವಿ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. ಒಟ್ನಲ್ಲಿ ಎಸ್ಐಟಿ ಪೊಲೀಸರಿಗೆ ಇದು ದೊಡ್ಡ ಹಿನ್ನಡೆಯಾಗಿದೆ. ಅವರು ನವೆಂಬರ್ ಹನ್ನೆರಡರವರೆಗೆ ಈ ಪ್ರಕರಣದ ತನಿಖೆಯನ್ನ ಮುಂದುವರಿಸೋಕೆ ಸಾಧ್ಯ ಇಲ್ಲ. ಪ್ರಕರಣದ ಮುಂದಿನ ವಿಚಾರಣೆ ನವೆಂಬರ್ ಹನ್ನೆರಡಕ್ಕೆ ನಿಗದಿಯಾಗಿದೆ. ಅವತ್ತು ನ್ಯಾಯಾಲಯ ಅಂತಿಮವಾಗಿ ಪ್ರಕರಣವನ್ನು ರದ್ದುಪಡಿಸುತ್ತಾ ಅಥವಾ ತನಿಖೆಗೆ ಅನುಮತಿಯನ್ನ ನೀಡುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.